ಸರ್ ಬೆಸ್ಟ್ ಅದಕ್ಕೆ, ಯಾಕೆಂದ್ರೆ
ಪುನೀತ್ ರಾಜ್ಕುಮಾರ್, ಬಟ್ ಅವ್ರಿಗೆ ಇಲ್ಲ.
ರಾಕಿಂಗ್ ಸ್ಟಾರ್ ಯಶ್ ಕರೆಕ್ಟ್ ಆಗಿರ್ತಾರೆ ಮೇಡಮ್.
ಅವ್ರು ಬರ್ತಾರೆ.
ಉಪೇಂದ್ರ ಬಂದ್ರೆ ಚೆನ್ನಾಗಿರ್ತದ.
Golden Ganesh star.
Sir best ಅದಕ್ಕೆ, ಯಾಕೆಂದ್ರೆ ಆನ್ ಸ್ಪಾಟ್ ಏನೇ ಕರೆಕ್ಷನ್ಸ್ ಹೇಳೋದಿದ್ರು ಅಥವಾ ಒಬ್ರು ಏನೇ ತಪ್ಪು ಮಾಡಿದ್ರು ನೀಟಾಗಿ ಅವರೇ ಹ್ಯಾಂಡಲ್ ಮಾಡೋದು. I think no one can handle that.
ನನ್ನ ಪ್ರಕಾರ ಯಾರು ತಗೊಳಕ್ ಆಗಲ್ಲ ಪ್ಲೇಸ್. ಅವ್ರು ಆ ಪ್ಲೇಸ್ಗೋಸ್ಕರ ಯಾರು ಫಿಟ್ ಇಲ್ಲ ಆಕ್ಚುಲಿ. ಈಗ ಆ, ಒಬ್ರು ಇದ್ರು ಪುನೀತ್ ರಾಜ್ಕುಮಾರ್, ಬಟ್ ಅವ್ರಿಗೆ ಇಲ್ಲ ಅಷ್ಟೇ.
ರಾಕಿಂಗ್ ಸ್ಟಾರ್ ಯಶ್ ಕರೆಕ್ಟ್ ಆಗಿರ್ತಾರೆ ಮೇಡಮ್.
ಅವ್ರು ಬರ್ತಾರಾ?
ಬರಲ್ಲ, ಅದು ಸೀನ್ ಇಲ್ಲ ಮೇಡಮ್, ಬರಲ್ಲ. ಬಟ್ ಅವ್ರು ಬಂದ್ರೆ ಬೆಸ್ಟ್ ಅಂತ ಬಿಗ್ ಬಾಸ್ಗೆ. ಬಿಟ್ರೆ ಸುದೀಪ್ ಸರ್ ಬಿಟ್ರೆ ಯಾರು ಮಾಡಕ್ಕಾಗಲ್ಲ ಬಿಗ್ ಬಾಸ್.
ಬಿಗ್ ಬಾಸ್.
ನನ್ನ ಪ್ರಕಾರ ಉಪೇಂದ್ರ ಬಂದ್ರೆ ಚೆನ್ನಾಗಿರ್ತದ. ಅಂದ್ರೆ ಮುಂದೆ ಏನ್ ನಡೀತದೆ ಅದು ಹಿಂದ್ ಹತ್ತು ವರ್ಷದ ಹಿಂದೆ ತೆಗ್ದು ತೋರಿಸ್ತಾರೆ ಉಪೇಂದ್ರ. ಯಾಕಂದ್ರೆ ಜನರಿಗೆ ಇವತ್ತು ಏನ್ ನಡೀತಾ ಇದೆ ಅವ್ರು ಹತ್ತು ವರ್ಷದ ಹತ್ತು ಇಪ್ಪತ್ತು ವರ್ಷದ ಹಿಂದೆ ತೋರಿಸಿದ್ದಾರೆ.
Golden Ganesh star.
ಅವ್ರ ಪ್ಲೇಸ್ ಯಾರಿಗೂ ತಗೊಳಕ್ಕಾಗಲ್ಲ, ಅವರೇ ಚೆನ್ನಾಗಿ ನಡ್ಸ್ಕೊಳ್ಳೋದು.
ಕೌನ್ ಬನೇಗಾ ಕರೋಡ್ಪತಿ ಅಮಿತಾಬ್ ಬಚ್ಚನ್ ಹೇಗಿದ್ದಾರೋ ಅದೇ ರೀತಿ ಕಿಚ್ಚ ಸುದೀಪ್ ಬಿಗ್ ಬಾಸ್ ಕನ್ನಡದಲ್ಲಿ. ಅವ್ರು ಇಲ್ಲದೆ ಇದ್ರೆ ಖಂಡಿತ ಪ್ರೋಗ್ರಾಮ್ ಚೆನ್ನಾಗಿರಲ್ಲ. ಸೊ ನೋಡೋರು ಜನ ಕಮ್ಮಿ ಆಗೋಗ್ತಾರೆ ಖಂಡಿತ. He makes a huge difference. ಅವ್ರ ಪ್ರೆಸೆಂಟೇಷನ್ ಮಾಡೋದು and the way he speaks ಎಲ್ಲ ತುಂಬ ಚೆನ್ನಾಗಿದೆ. So he is required. ಅವರಿಲ್ಲ ಅಂದರೆ ಖಂಡಿತ ಚೆನ್ನಾಗಿರಲ್ಲ. ಅವರೇ ನಡ್ಸ್ಕೊಂಡು ಹೋದರೆ it will be very much good. Viewers ಜಾಸ್ತಿ ಇರುತ್ತೆ, ಆ, ಚೆನ್ನಾಗಿರುತ್ತೆ.
ಬರ್ಬೇಕು.
ಇಲ್ಲ ಮೇಡಮ್, ಅದು ಚಾನ್ಸ್ ಇಲ್ಲ. ನಾವು ಹಂಗ ಊಹೆ ಮಾಡಕ್ಕೆ ಆಗಲ್ಲ. ನನಗೆ ಅಂದ್ರೆ ಸುದೀಪ್ ಸರ್ ಬಿಟ್ಟು ನಾನು ಯಾರನ್ನು ಅಂದ್ರೆ ನೋಡಕ್ ಇಷ್ಟಪಡಲ್ಲ ಮೇಡಮ್. ಅಂದ್ರೆ ಅದು ಸುದೀಪ್ ಸರ್ ಇದ್ರೆ ಚಂದ.
ಓಕೆ.
ಯಾರು ಬಂದ್ರು ಮಾರ್ಕೆಟ್ ಇಮಿಡಿಯೇಟ್ಲಿ ಮೇಡಮ್. ಇದು ಟಿ ಆರ್ ಪಿ ಅನ್ನೋದು ಇದೆಯಲ್ಲ, ನಿಮ್ಗೆ ಗೊತ್ತಿರುತ್ತೆ, it is ನೀವು ಜರ್ನಲಿಸ್ಟ್ ಅಲ್ವಾ? ಹಿಂಗಿರೋ ಟಿ ಆರ್ ಪಿ ಡಕ್ಕನಂಗ್ ಬೀಳುತ್ತೆ ಬಿಗ್ ಬಾಸ್ ನೆಕ್ಸ್ಟ್ ಸೀಸನ್.
ಯಾರು ಬಂದ್ರು ಅಷ್ಟು ಹೈಲೈಟ್ ಆಗಲ್ಲ. ಕಿಚ್ಚ ಸುದೀಪೇ ಅದಕ್ಕೆ ಫಿಟ್ಟು.
ಕಿಚ್ಚ ಸುದೀಪ್ ಅವ್ರು ಇಲ್ಲ ಅಂದ್ರೆ ಬಿಗ್ ಬಾಸ್ ಫುಲ್ ಫ್ಲಾಪೇ ಬಿಡಿ. ಅವ್ರು ಇರೋದಕ್ಕೆ ಬಿಗ್ ಬಾಸ್ ಬ್ರ್ಯಾಂಡ್ ಆಗಿದ್ದು. ಕಿಚ್ಚ ಸುದೀಪ್ ಇಲ್ಲದೆ ಬೇರೆ ಯಾರು ಅದಕ್ಕೆ ಸೂಟ್ ಆಗಲ್ಲ, ಇರಿಪ್ಲೇಸಬಲ್ ಅವರೆಲ್ಲ.
ಯಾರು ತೊಳಕಾಗಲ್ಲ.
ಇದ್ರು ಪುನೀತ್ ರಾಜ್ಕುಮಾರ್, ಬಟ್ ಅವ್ರಿಗೆ ಇಲ್ಲ.
ಹೀರೋನೇ ಆಗ್ಬೇಕಂತಿಲ್ಲ, ಎಷ್ಟೊಂದು ಜನ ಬೇರೆ ಬೇರೆ ಇದ್ರಲ್ಲೂ ಇದು ಮಾಡಿರೋರು ಇದ್ದಾರೆ, ಸಾಧಿಸೋದಿರೋರು. ಅವ್ರನ್ನೂ ಕರೆಸಿಬೇಕಂತಂದ್ರೆ ಗೋಸ್ಟ್ ಮಾಡಿಸ್ಬೋದು.
ಅಲ್ಲಿ ಕಿಚ್ಚ ಸುದೀಪ್ ಅವ್ರ ಏನಾದ್ರು ಆಂಕರಿಂಗ್ ಮಾಡಿಲ್ಲ ಅಂದ್ರೆ ಯಾರು ಬರ್ಬೇಕು ಅವ್ರ ಜಾಗಕ್ಕೆ?
Ramesh Problem Yash.
Yash ಬರ್ಬೋದಾ?
I don't think ಬರಲ್ಲ ಅವರು.
ಹಾ.
ಬಟ್ ಅವ್ರು ಬಂದ್ರೆ the whole season would go to next level ಅನ್ಸುತ್ತೆ.
ಚೆನ್ನಾಗಿ ನೆಕ್ಸ್ಟ್ ಸೀಸನ್ ಮಾಡಲ್ಲ ಅಂತ ಹೇಳಿದ್ರು, ಮತ್ತೆ ಬಂದ್ರು.
ಮಾಡಲ್ಲ. ಹೌದು.
ಆಮೇಲೆ ನೆಕ್ಸ್ಟ್ ಅಕಸ್ಮಾತ್ ಸುದೀಪ್ ಅವ್ರು ಇರ್ಲಿಲ್ಲ ಅಂದ್ರೆ ಅವ್ರ ಜಾಗಕ್ಕೆ ಯಾರು ಸೂಕ್ತ ಆಗಲ್ಲ, ಬಟ್ ಬೈ ಚಾನ್ಸ್ ಅನಿವಾರ್ಯ ಬಂತು ಅಂತಂದ್ರೆ ಯಾರು ಬರ್ಬೇಕು ಅವ್ರ?
ಮೇಡಮ್, ಯಾರು ಬರಕ್ ಆಗಲ್ಲ. ಅವ್ರ ತರ ಯಾರನ್ನು ಮಾಡಕ್ಕೂ ಆಗಲ್ಲ. ಆ, ಇದಕ್ಕೆ ಅವರೇ ಬೆಸ್ಟ್ ಅದಕ್ಕೆ. ನಾವು ಅಬ್ವಿಯಸ್ಲಿ ಅವ್ರು ಅವ್ರ ಅವ್ರಿವ್ರ ಫ್ಯಾನ್ಸ್ ಅಂತ ಅಲ್ಲ, ನಮ್ ಬೇಸಿಕಲಿ ನಾವು ಉಪೇಂದ್ರ ಫ್ಯಾನ್ಸ್. ಸುದೀಪ್ ಅವ್ರು ಅವ್ರ ಯಾವ ಒಂದೊಂದ್ ಆಯಾ ಆಯಾ ಕೆಲಸ ಅವ್ರವ್ರು ಮಾಡಿದ್ರೆ ಸೂಕ್ತ. ಇವಾಗ ಸುದೀಪ್ ಅವ್ರಿಗೆ ಹೆಂಗ್ ಮಾಡೋದು, ನಿರೂಪಣೆ ಹೇಗ್ ಮಾಡೋದು ಅಂತೆಲ್ಲ ಗೊತ್ತಿದೆ. ಪ್ಲಸ್ ಮನೇಲಿ ಏನೇ ಗಲಾಟೆ ಆದ್ರೂ ಅಲ್ಲಿ ಹೇ- ಹೇಗೆ ಸರಿಪಡಿಸೋದು ಅದೆಲ್ಲ ಗೊತ್ತಿರುತ್ತೆ. ಅದಕ್ಕೋಸ್ಕರ ಸುದೀಪ್ ಅವರೇ ಬೆಸ್ಟ್ ಅನ್ಸುತ್ತೆ ನನಗೆ. ಅವ್ರು
ಏನಾದ್ರು ಆಂಕರಿಂಗ್ ಬಿಟ್ರೆ ಅವ್ರ ಜಾಗಕ್ಕೆ ಯಾರು ಬರ್ಬೇಕು ಸರ್?
ಅಂತ ಸೂಟಬಲ್ ಕ್ಯಾಂಡಿಡೇಟ್ ಯಾರು ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
ಹೊಟ್ಟೋಯ್ತಾರೆ ಬಿಗ್ ಬಾಸ್ ಫ್ಯಾನ್ಸ್.
ಹಂಗಾರೆ ಸುದೀಪ್ಗೋಸ್ಕರ ಬಿಗ್ ಬಾಸ್ ನೋಡ್ತಿದಾರಾ?
ಹಾ, ಹೌದು.
ಜನಗಳಿಗೆ ನೋಡಲ್ವಾ?
ಜನ್ ಮೇನ್ ಸುದೀಪ್.
ಓಕೆ.
ಅವ್ರು ಮಾತಾಡೋದ್ರಲ್ಲೇ ಗೊತ್ತಾಗ್ಬಿಡುತ್ತೆ ಮುಂದೆ ಕಂಟೆಸ್ಟೆಂಟು ಹೆಂಗಿರ್ಬೇಕು, ಏನ್ ಮಾತಾಡಬೇಕು ಅಂತ ಅವ್ರಿಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ.